ನಮಸ್ತೆ, ನನ್ನ ಹೆಸರು ಪ್ರಶಾಂತ್ ಅಂತ. ಸೊ ಸೌರವ್ ಪ್ರಶಾಂತ್ ಅಂತ ನನ್ನ ಹೆಸರು. 4 ಎನ್ 6 ಅನ್ನೋಂಥ ಮೂವಿನಲ್ಲಿ ಒಂದು ಅದ್ಭುತವಾದ ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ಅದು ಏನೊಂದಂದರೆ ಕ್ಯಾರೆಕ್ಟರ್ ನೇಮ್ ಆಗಲಿ, ಕ್ಯಾರೆಕ್ಟರ್ ಇನ್ ಡೀಟೇಲ್ ಆಗಲಿ ಎಕ್ಸ್ಪ್ಲೈನ್ ಮಾಡೋ ಹಾಗಿಲ್ಲ. ಸೊ ಮೂವಿ ರಿಲೀಸ್ ಆದಮೇಲೆ ಬರುತ್ತೆ. ಮೊದಲನೇದಾಗಿ ಈ ಆಫರ್ ನನಗೆ ಬಂದಿದ್ದು, ನಾನು ನನ್ನ ಪ್ರೀವಿಯಸ್ ಸೀರಿಯಲ್ಸ್ಗಳನ್ನ ನಮ್ಮ ಡೈರೆಕ್ಟ್ರ್ ನೋಡಿದರು. So Darshan Srinivas is like a more like a brother and brother from another mother ಅನ್ನೋ ಥರ ನನಗೆ. ಸೊ ನನ್ನ ನೆಗೆಟಿವ್ ಪರ್ಫಾರ್ಮೆನ್ಸ್ ಅವ್ರಿಗೆ ತುಂಬ ಇಷ್ಟ ಆಗಿದೆ. ಸೊ ಸಿನಿಮಾದಲ್ಲಿ ಒಂದು ಪರ್ಟಿಕ್ಯುಲರ್ ಕ್ಯಾರೆಕ್ಟರ್ ಇದೆ ಅಣ್ಣ, ಸೊ ತುಂಬ ಚೆನ್ನಾಗಿದೆ, ಒಂದ್ಸಲಿ ನೀವು ಕೇಳಿ ಅಂತ. ನಾನು ಕತೆ ಕೇಳಿದಾಗ ಆ್ಯಂಡ್ ಆ ಕ್ಯಾರೆಕ್ಟರ್ ಬಗ್ಗೆ ಕೇಳಿದಾಗ ತುಂಬ ಚೆನ್ನಾಗಿದೆ ಅನಿಸ್ತು ನನಗೆ. ಸೊ ಆ ಕಾರಣಕ್ಕೇ ಒಪ್ಕೊಂಡಿದ್ದು. ಮೊದಲನೇದಾಗಿ 4 ಎನ್ 6 ಯಾಕೆ ನೋಡಬೇಕು ಅಂತಂದರೆ, ಮೊದಲನೇದಾಗಿ ಪ್ರತಿ ಫಸ್ಟ್ ಸೀನಿಂದ ಹಿಡಿದು scene to scene, not even ನಿಮಗೆ ಮೊಬೈಲ್ ನೋಡೋಕ್ಕೂ ಕೂಡ ಚಾನ್ಸ್ ಸಿಗಲ್ಲ, ಅಷ್ಟು ಎಂಗೇಜಿಂಗ್ ಆಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ ಆ್ಯಂಡ್ ತುಂಬ ಚೆನ್ನಾಗೂ ಕೂಡ ಬಂದಿದೆ ಅದು. ಸೊ ಅದಕ್ಕೋಸ್ಕರ ಎಲ್ಲ ಜನರಿಗೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಇವಾಗಿನ ಬರ್ತಿರೋ ಟ್ರೆಂಡ್ಗೆ ಏನು ಬೇಕು ಅನ್ನೋದನ್ನು ಅರ್ಥ ಮಾಡ್ಕೊಂಡು ಮಾಡಿರೋಂಥ ಒಂದು ಸಿನಿಮಾ. ಬಂದು ಒಂದ್ಸಲಿ ನೋಡಿ, ಡೆಫಿನೆಟ್ಲಿ ನೀವೇ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಹೇಳ್ತೀರಾ ತುಂಬ ಚೆನ್ನಾಗಿದೆ ಸಿನಿಮಾ, ಹೋಗಿ ನೋಡಿ ಅಂತ. ಆ ಥರದ್ದೊಂದು ಸಿನಿಮಾ ದಯವಿಟ್ಟು ಬಂದು ಹರಸಿ ಆಶೀರ್ವದಿಸಿ. Thank you so much.
Adyashekhar ಅಂತ. 7 ಇಯರ್ಸಿಂದ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದನ್ನು ಹೇಳ್ದಂಗೆ ನಾನು ಆ್ಯಕ್ಚುಲಿ ಆಡಿಷನ್ ಥ್ರೂ ಇಂದನೇ ಇದು ಸಿಕ್ಕಿದ್ದು. So as usual it was a Sunday morning, last ಮೂಮೆಂಟಿಗೆ ಬಂದಿರೋ ಆಡಿಷನ್. ಸೊ ಇವತ್ತು ತುಂಬ ಖುಷಿ ಆಗ್ತಾ ಇದೆ ಈ ಲೆವೆಲಿಗೆ ಬಂದಿದೆ ಅನ್ನೋದು. ಸೊ ನನಗೇನು ಎಕ್ಸ್ಪೀರಿಯನ್ಸ್ ಆಯಿತು ಅಂದರೆ, ಆ್ಯಕ್ಚುಲಿ ಬೇರೆ ಶೂಟ್ ಸ್ಕೆಡ್ಯೂಲ್ಸ್ಗೆ ಕಂಪೇರ್ ಮಾಡಿದ್ರೆ ಇವ್ರು ಏನು ಸ್ಕೆಡ್ಯೂಲ್ ಹಾಕಿದ್ರು ಹಾಗೆ ನಡೀತಾ ಇತ್ತು. ಸೊ ಹಾಗಾಗಿ ಒಂದು ನಮಗೂ ಒಂದು ಸಿಸ್ಟಮ್ ಇರ್ತಾಯಿತ್ತು, ಒಂದು ಖುಷಿಯಾಗಿರ್ತಾಯಿತ್ತು, ಕಂಪ್ಲೀಷನ್ ಅನ್ನೋ ಫೀಲ್ ಆಗ್ತಾಯಿತ್ತು. ಸೊ ಈವನ್ ಶೂಟ್ ಸೆಟ್ಟಲ್ಲೂ ಅಷ್ಟೇ, ಡೈರೆಕ್ಟರ್ ಹೆಂಗಾಗಿದ್ರು ಅವ್ರ ಅಪ್ರೋಚು ತುಂಬ ತುಂಬ ರೆಲಿವೆಂಟ್ ಆಗಿರೋ ಟಾಪಿಕ್ ಅಂತ ಹೇಳ್ಬೋದು. Because crime psychological thrillers ಇವಾಗ ತುಂಬ ಆಡಿಯನ್ಸ್ ಇಷ್ಟಪಡ್ತಾರೆ. ಸೊ ಹಾಗಾಗಿ ಎಲ್ಲ ಆಡಿಯನ್ಸ್ಗೆ ಇದು ರೀಚ್ ಆಗಲಿ ಅನ್ನೋದು ಟೀಮ್ ಪೂರ್ವಕ ಆಗಿ ನಾನು thank you.
ನಿಮ್ಮ ಕ್ಯಾರೆಕ್ಟರ್ ಬಗ್ಗೆ ಅಂದರೆ ಏನು ಸರ್?
ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ಜಾಸ್ತಿ ರಿವೀಲ್ ಮಾಡಬಾರ್ದು, because reveal ಮಾಡಿದ್ರೆ most of the things it will come out. So but all I can say that ನಾನು ರಚನಾದು ತುಂಬ ಕ್ಲೋಸ್ ಆದ ಒಂದು, what I can say like individual ಅಂತ ಹೇಳ್ಬೋದು. ನಾನು ಅವ್ರಿಗೆ ತುಂಬ ಹತ್ತಿರವಾದವರು ಅಂತ ಹೇಳ್ಬೋದು. ನೈಶಾಗೆ I am a very close person. <laughs>
ಇದು ನಿಮ್ಮದು ಫಸ್ಟ್ ಸಿನಿಮಾನ ಅಥವಾ ಮುಂಚೆ ಮಾಡಿದ್ದೀರಾ?
ಕನ್ನಡದಲ್ಲಿ actually this is a first movie. ಇದಕ್ಕಿಂತ ಮುಂಚೆ ನಾನು ಕೇರಳದಲ್ಲಿ ನನ್ನ ಆ್ಯಕ್ಟಿಂಗ್ ಕರಿಯರ್ ಶುರು ಮಾಡಿದ್ದು. ನಾನು ಕನ್ನಡಿಗನೇ, ಮೈಸೂರಿಂದ ಬಂದಿರೋದು. ಬಟ್ ನಾನು ಕೇರಳದಲ್ಲಿ ಸ್ಟಾರ್ಟ್ ಮಾಡಿದ್ದು. ಸೊ ಅಲ್ಲಿ ಸಣ್ಣ ಪುಟ್ಟ ಆಡಿಷನ್ಸ್ ಮಾಡಿ, ಹೀಗೆ ಶಾರ್ಟ್ ಫಿಲಮ್ಸು, ಫೀಚರ್ ಫಿಲಮ್ಸಲ್ಲಿ ಸಣ್ಣ ಪುಟ್ಟ ಕ್ಯಾರೆಕ್ಟರ್ಸ್ ಮಾಡಿದ್ದೀನಿ. But I am very happy, this is my first launch, I can say that, in the Kannada film.
All the best.
Thank you. <laughs>
ಎಲ್ಲರಿಗೂ ನಮಸ್ಕಾರ. ನಾನು ಇವತ್ತಿನ ದಿನ ಇಲ್ಲಿ ಬಂದಿದ್ದೀನಿ. 4 ಎನ್ 6 ಅನ್ನೋ ಚಿತ್ರನ ಇವತ್ತು ಟ್ರೇಲರ್ ತೋರಿಸಿದ್ದಾರೆ, ಟೀಸರ್ ಮಾಡಿದ್ದಾರೆ. ನೋಡಿದೆ, ಇದರಲ್ಲಿ ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ. ಇದನ್ನು ನಾನು ಧನ್ಯವಾದ ಹೇಳೋದು ಏನಂದರೆ ನಮ್ಮ ಪ್ರೊಡ್ಯೂಸರ್ ಕರಣ್ ಸರ್ ಅವರು ಮತ್ತು ಡೈರೆಕ್ಟರ್ ದರ್ಶನ್ ಸರ್ ಅವ್ರಿಗೆ ನಾನು ಕೃತಜ್ಞತೆ ತಿಳಿಸ್ತೀನಿ. ಮತ್ತು ನಾಯಕ ನಾಯಕಿಯವರ ಜೊತೆ ನಮಗೂ ಒಂದು ಪಾತ್ರ ಕೊಟ್ಟಾರೆ. ಮತ್ತು ನಮ್ಮ ಇನ್ಸ್ಪೆಕ್ಟ್ರು ಆ್ಯಕ್ಟಿಂಗ್ ಮಾಡಿರೋ ಭವಾನಿ ಅವರು ನಮಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಶೂಟಿಂಗಲ್ಲಿ ಯಾವುದೇ ಟೈಮ್ನಲ್ಲಿ ಏನೇ ಒಂದಾಗಲಿ ಒಂದು ಲವಲವಿಕೆಯಿಂದ ಇದ್ದು ನಮ್ಗೆ ಅಕಸ್ಮಾತ್ ಹಂಗೆ ಏನಾದ್ರು ಆ್ಯಕ್ಟಿಂಗ್ ಬರದೇ ಇದ್ರೂ ಅದನ್ನು ತಿಳ್ಕೊಂಡು ಒಂದು ಮಾಮೂಲಿ ಎಲ್ಲ ಹೊಸ ಪ್ರತಿಭೆಗಳು ನಾವು ಅದರಲ್ಲಿ ಏನಾದ್ರು ತಪ್ಪು ಹೆಚ್ಚು ಕಮ್ಮಿ ಮಾಡಿದ್ರು ನಮಗೆ ಚೆನ್ನಾಗಿ ಮಾಡಿ ಅನುಸರಿಸ್ಕೊಂಡು ಹೋಗಿದ್ದಾರೆ. ಮತ್ತು ಪ್ರೊಡ್ಯೂಸರ್ ಕಡೆಯಿಂದಾಗಲಿ ಡೈರೆಕ್ಷನ್ ಕಡೆಯಿಂದಾಗಲಿ ನಮಗೊಂಚೂರು ಏನೂ ತೊಂದರೆ ಆಗಿಲ್ಲ. ಏನು ಅಂದರೆ ಎಷ್ಟೋ ಫಿಲಮ್ಗಳು ಮಾಡಿರೋ ಥರ ನಾವು ನಮ್ಮನ್ನ ನೋಡಿ ನಮ್ಮ ಡೈಲಾಗ್ ಬರದೇ ಇದ್ದರು ಹೇಳ್ಕೊಟ್ಟು, ಆ್ಯಕ್ಟಿಂಗ್ ಬರದೇ ಇದ್ದರು ಹೇಳ್ಕೊಟ್ಟು ತುಂಬ ಚೆನ್ನಾಗೇ ಮಾಡಿದ್ದಾರೆ. ಈಗ ಅರ್ಜೆಂಟ್ಗೆ ಸ್ಟಾರ್ಟಿಂಗೋಸ್ಕರ ಅಂತ ಹೇಳ್ಬಿಟ್ಟು ಟೀಸರ್ ಮಾಡಿದ್ದಾರೆ. ಇದು ಮುಂದೆನೇ ಆಗಬೇಕಾಗಿತ್ತು, ಕೆಲವು ಕಾರಣಾಂತರದಿಂದ ಆಗಿಲ್ಲ. ಆದರೂ ಕೂಡ ಪರವಾಗಿಲ್ಲ. ಇದು ಮಾರ್ಚ್ ಎಂಡು ಅಥವಾ ಏಪ್ರಿಲ್ ಒಳಗಡೆ ರಿಲೀಸ್ ಆಗೋ ಮೂಮೆಂಟ್ ಇದೆ. ಸೊ ಎಲ್ಲರೂ ಬಂದಿದ್ದಾರೆ. ಇವತ್ತಿನ ಕ್ಷಣ ತುಂಬ ಖುಷಿನೇ ಆಗಿದೆ. ನಾನು ಬಯಸೋದೇನೆಂದರೆ 4 and 6 ಟೀಮ್ಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಒಳ್ಳೆ.